ನಮಸ್ತೆ, Swadesh Media ವೀಕ್ಷಕ ಬಂಧುಗಳಿಗೆ ನಮ್ಮ ನಮಸ್ಕಾರ ಮಾಡ್ತಾ, ಇವತ್ತು ನೆಮ್ಮದಿ ಕುಟುಂಬ, ಗಂಡ ಹೆಂಡತಿ ಮಕ್ಕಳು ಅನ್ಯೋನ್ಯವಾಗಿ ಜೀವನ ಮಾಡೋಂಥ ದಾರಿನಲ್ಲಿ ಎಷ್ಟೋ ಕುಟುಂಬಗಳು ನೂರಕ್ಕೆ ನಲವತ್ತು ಭಾಗ ಇವತ್ತು ಹೆಂಡತಿ ಗಂಡ ದೂರವಾಗಿ ನರಕವನ್ನು ಅನುಭವಿಸ್ತಾ ಇರ್ತಕ್ಕಂಥದ್ದಕ್ಕೆ ಮೂಲ ಕಾರಣ ನನ್ನ ಗಮನಕ್ಕೆ ಬಂದಂಥದ್ದು ಗಂಡನ ಕಡೆಯಿಂದ ಆಗಲಿ ತಪ್ಪು ಅಥವಾ ಹೆಣ್ಣು ಮಗಳ ಕಡೆಯಿಂದ ಆಗಲಿ ತಪ್ಪು ಅಂತ ನಾನು ಹೇಳಕ್ಕೆ ನಾನು ರೆಡಿ ಇಲ್ಲ. ಯಾವತ್ತೇ ಆಗಲಿ ಹೆಣ್ಣು ಮಗಳ ಕಡೆಯಿಂದ ನಾವು ತಪ್ಪು ಅಂತಂದು ಹೇಳಬಾರ್ದು. ತಪ್ಪಿದ್ರೂ ಅದನ್ನು ನಾವು ಹೇಳುವಂಗಿಲ್ಲ. ನನ್ನ ಮನಸ್ಸು ಆ ಥರ ಇದೆ. ಈಗ ಯಾವುದೇ ಆಗಲಿ ಗಂಡನ ಕಡೆ ಅಥವಾ ಇನ್ನೊಂದು ಕಡೆ ಮತ್ತೊಂದು ಕಡೆ ಅಕ್ರಮ ಸಂಬಂಧದ ಅನುಮಾನ ಅಂತ ಬಂದಾಗ ಯಾವುದೇ ಕಾರಣಕ್ಕೂ ಎಷ್ಟೇ ಪ್ರೀತಿ ಇರಲಿ, ಎಷ್ಟೇ ಅನುಬಂಧ ಇರಲಿ ಹೆಂಡತಿ ಗಂಡನಲ್ಲಿ, ಗಂಡ ಸಂಪಾದನೆ ಮಾಡಿದ್ದೆಲ್ಲ ದಾನ ಮಾಡಿಬಿಡ್ಲಿ, ಏನು ತೊಂದರೆ ಇಲ್ಲ, ಮನಸ್ಸು ಬೇಜಾರು ಮಾಡ್ಕೊಳ್ಳಲ್ಲ ಹೆಂಡ್ತಿ. ಅಥವಾ ಹೆಂಡ್ತಿನೂ ಅಷ್ಟೇ ಯಾರಿಗಾದರೂ ದಾನ ಮಾಡಿಬಿಡ್ಲಿ, ಗಂಡನಿಗೆ ತೊಂದರೆ ಅನ್ಸಲ್ಲ, ಬೇಜಾರು ಅನ್ಸಲ್ಲ. ಏನಾದರೂ ಮಾಡದೇ ಇರ್ತಕ್ಕಂಥದ್ದು ಅನುಮಾನ ಅಂತ ಕಾಣಿಸಿದ್ರೆ ಸಾಕು. ಮಾಡಲ್ಬ ಮಾಡಲೇಬೇಕು ಅಂತಲ್ಲ, ಅನುಮಾನ ಅಂತ ಬಂದರೆ ಸಾಕು. ಮಾಡೋದನ್ನ ಅದು ಬೇರೆ ವಿಚಾರ. ಅನುಮಾನ ಅಂತ ಉತ್ಪತ್ತಿ ಆಗಬಾರ್ದು. ಹೆಂಡ್ತಿ ಮನಸ್ಸಲ್ಲಿ ಗಂಡನ ಮೇಲೆ ಅನುಮಾನ, ಹೆಂಡ್ತಿ ಮೇಲೆ ಗಂಡನಿಗೆ ಅನುಮಾನ ಬರಬಾರ್ದು. ಬಂತು ಅನ್ನಿ, ವಜ್ರದ ಸರ ಕೊಡಿಸಿದ್ರು ಅಷ್ಟೇ, ಹೆಣ್ಣು ಮಕ್ಕಳು ತವರಿಂದ ಬಂದು ಒಂದು ಕೋಟಿ ರೂಪಾಯಿ ಗಂಡನಿಗೆ ಕೊಡಿಸಿದ್ರು ಅಷ್ಟೇ, ಅವ್ರ ಮನಸ್ಸು ಸಮಾಧಾನ ಆಗಲ್ಲ. ಈ ಅನುಮಾನ ಅನ್ನೋದು ಬರದೆ ಜೀವನ ನಡೆಸ್ಬೋದು ನೂರು ಕಾಲ. ಬಂತು ಅದು ಮುಗೀತು ಕತೆ, ಏನು ಮಾಡಿದ್ರು ನಡೆಯೋದಿಲ್ಲ. ಇಂಥ ಏನಾದರೂ ಅಕ್ರಮ ಸಂಬಂಧಗಳು ಇದೆ ಅಂತ ಅನುಮಾನ ಇದ್ದರೆ ಇದನ್ನು ಏನು ಮಾಡಬೇಕು? ಇದೆ ಅಂತ ಅನುಮಾನ ಇದ್ದರೆ, ಒಂದು ವೇಳೆ ಇದೆಯೋ ಇಲ್ವೋ, ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಬಿಡಿಸ್ಬೋದು, ಹಂಡ್ರೆಡ್ ಪರ್ಸೆಂಟ್ ಬಿಡಿಸ್ಬೋದು, ಗ್ಯಾರಂಟಿ ಕೊಟ್ಟು ಬಿಡಿಸ್ಬೋದು. ನಮ್ಮ ಗಂಡನಿಗೆ ಇನ್ನೊಂದು ಕಡೆ ಹೋಗೋಂಥ ದಾರಿ ಇದೆ, ಅಕ್ರಮ ಸಂಬಂಧ ಇದೆ ಅಂದಾಗ ನೂರಕ್ಕೆ ನೂರು ಬಿಡಿಸ್ಬೋದು. ನಾನು ಮೊದಲ ಎಪಿಸೋಡ್ಗಳಲ್ಲಿ ಎಷ್ಟು ಎಷ್ಟೋ ತಿಳಿಸಿದ್ದೀನಿ, ಜಗಳಗಂಟಿ ಪ್ರಯೋಗ ಇದೆ, ಅಕ್ರಮ ಸಂಬಂಧವನ್ನು ಬಿಡಿಸ್ಬೋದು ಅಂತ. ಅಕ್ರಮ ಸಂಬಂಧವನ್ನು ಬಿಡಿಸೋದಕ್ಕೆ ಜಗಳಗಂಟಿ ಪ್ರಯೋಗ ಮನೆ ಹತ್ರ ಅದನ್ನು ವ್ಯವಸ್ಥೆ ಮಾಡೋದಿರ್ತದೆ. ಎಷ್ಟೋ ಜನಕ್ಕೆ ಮನೆ ಹತ್ರ ಹೋಗೋಕ್ಕಾಗೋದಿಲ್ಲ ಅಂತಂದು ಹೇಳಿದ್ದಾರೆ. ಈಗ ಅದಕ್ಕೆ ಬೇರೆದೊಂದು ಮಾರ್ಗ ಹುಡುಕಿದ್ದೀವಿ. ನಾವು ಮಾಡುವಂಥ ತಂತ್ರವಿದ್ಯೆಗಳನ್ನ ಎಲ್ಲನೂ ನಾವು ಓಪನ್ನಾಗಿ ನಿಮಗೆ ಹೇಳೋಕ್ಕೆ ಕಷ್ಟ ಆಗ್ತದೆ. ಮಾಡೋಂಥ ದಾರಿಗಳಿದ್ದಾವೆ ಅಂತ ನಾನು ಹೇಳ್ತೀನಿ.
ಮಾಡೋಂಥ ದಾರಿಗಳಿದೆ. ಅದೊಂದು ವಿದ್ಯೆ, ಅದೊಂದು ವಿದ್ಯೆನ ಎಷ್ಟೋ ದಿವಸ ಸಾಧನೆ ಮಾಡಿರ್ತೀವಿ. ಆ ಸಾಧನೆ ಮಾಡಿರ್ತಕ್ಕಂಥ ವಿದ್ಯೆನ ನಾವು ಮೀಡಿಯಾ ಮುಖಾಂತರ ಎಲ್ಲ ಹೇಳೋದಕ್ಕೆ ಸಾಧ್ಯ ಆಗಲ್ಲ. ಏನೆಲ್ಲ ವಸ್ತುಗಳನ್ನ ನಾವು ಸಂಗ್ರಹಿಸಬೇಕು, ಏನೆಲ್ಲ ವಸ್ತುಗಳನ್ನ ಸಂಗ್ರಹಿಸುವಾಗ ಸಮಯನ ನಾವು ಅಳವಡಿಸ್ಕೋಬೇಕು, ಇಂಥ ಸಮಯದಲ್ಲೇ ಇಂಥ ಗಿಡಮೂಲಿಕೆ ತರಬೇಕು, ಇಂಥ ಸಮಯದಲ್ಲೇ ಇದನ್ನು ಈ ರೀತಿ ಮಾಡಬೇಕು, ಎಷ್ಟೋ ಕಾಂಬಿನೇಷನ್ ಇರ್ತದೆ. ಈಗ ಅದನ್ನೆಲ್ಲ ನಾವು ಹೇಳ್ಕೊಂಡು ಕೂತ್ಕೊಂಡ್ರೆ ಸಮಯ ಜಾಸ್ತಿ ಇದ್ದು ವಿಡಿಯೋ ಲಾಂಗ್ ಆಯಿತು ಅಂದರೆ ಯಾರೂ ನೋಡೋಕ್ಕೆ ಇಷ್ಟಪಡೋದಿಲ್ಲ. ಆದ್ದರಿಂದ ನಿಮಗೆ ಕಡಿಮೆ ಸಮಯದಲ್ಲೇ ಇಂಥ ವಿದ್ಯೆ ಇದೆ, ಸಕ್ಸಸ್ ಮಾಡ್ಕೋಬೋದು ಅನ್ನೋ ನಿಮ್ಮ ಗಮನಕ್ಕೆ. ನೀವು ನಮ್ಮ ಕಡೆಯಿಂದ ಪರಿಹಾರ ನಾವು ಕೈ ಹಾಕಿ ನಾವು ಮಾಡ್ತೀವಿ ಅಂತ ಹೇಳಿದ್ರೆ ನಾವು ಮಾಡಿಕೊಡ್ತೀವಿ. ಇದರಲ್ಲಿ ಅಕ್ರಮ ಸಂಬಂಧ ಬಿಡುಗಡೆಗೆ ಮಾರ್ಗಗಳಿದ್ದಾವೆ. ಮನೆ ಮೇಲೆ ಚೆಲ್ಲೋದು ಇದೆ, ಹತ್ತಿರದಲ್ಲಿ ಹಾಕೋದು ಇದೆ, ಮೂರು ದಾರಿ ಕೂಡಿರೋ ಜಾಗದಲ್ಲಿ ಚೆಲ್ಲೋದು ಇದೆ. ಇದೇನಕ್ಕೆ ಲೋಕ ಕಲ್ಯಾಣಕ್ಕೋಸ್ಕರನೇ ಮಾಡೋದು. ಸಂಬಂಧನ ಹೆಂಡ್ತಿ ಗಂಡನ ಕಿತ್ತಾಕ ಅಧಿಕಾರ ಯಾರಿಗೂ ಇಲ್ಲ. ಅಕ್ರಮ ಸಂಬಂಧ ಕಿತ್ತರೆ ಏನು ತಪ್ಪು? ಕಿತ್ತಾಕ್ತೀನಿ ನಾನು, ಮುಲಾಜೆ ಇಲ್ಲದೆ. ಯಾಕಪ್ಪ ಅಕ್ರಮ ಸಂಬಂಧ ಕಿತ್ತಾಕ್ತಿ ಅಂತ ಯಾರಾದರೂ ನನ್ನ ಕೇಳಲಿ, ಉತ್ತರ ಕೊಡ್ತೀನಿ ಅವ್ರಿಗೆ. ಅಕ್ರಮ ಸಂಬಂಧ ಇಟ್ಕೊಂತ ಯಾರಾದರೂ ಕಾನೂನು ಮಾಡಿದಾರಾ? ಯಾರು ಕಾನೂನು ಮಾಡಿಲ್ಲ. ಕದ್ದು ಬಚ್ಚಿ ಇಟ್ಕೊತಾರೆ, ಮನೆಯಲ್ಲಿ ಸಂಸಾರಗಳು ಹಾಳಾಗ್ತವೆ. ಸರಿ ಮಾಡೋದು ತಪ್ಪು ಅಂತ ಯಾರಾದರೂ ಹೇಳಿದ್ರೆ ನಾನು ಉತ್ತರ ಕೊಡ್ತೀನಿ ಅಂತ ಹೇಳಿದೆ. ಅಕ್ರಮ ಸಂಬಂಧವನ್ನು ಹಂಡ್ರೆಡ್ ಪರ್ಸೆಂಟ್ ಕಿತ್ತು ಬಿಸಾಕ್ತೀನಿ, ನನ್ನ ಕೈಯಲ್ಲಿ ಆಗತ್ತೆ. ಅಂಥ ತಂತ್ರವಿದ್ಯೆಗಳು ನನ್ನ ಹತ್ರ ಇದ್ದಾವೆ. ನಾನು ಸುಮಾರು ಸಾವಿರಾರು ವರ್ಷಗಳ ಹಿಂದೆದು, ಅದರಲ್ಲಿ ಡೇಟ್ಗಳೇ ಇಲ್ಲ ಪುಸ್ತಕಗಳಲ್ಲಿ. ನನ್ನ ಹತ್ರ ಎರಡು ಮೂಟೆ ಗ್ರಂಥಗಳಿದ್ದಾವೆ ಅಂತ ಹೇಳಿದ್ದೀನಿ. ಹೌದು, ಇದ್ದಾವೆ. ಹಳೇ ಕಾಲದ ಗ್ರಂಥಗಳು, ಹಳೇ ಕಾಲದ ಒರಿಜಿನಾಲಿಟಿ ವಿದ್ಯೆಗಳು. ಇವತ್ತು ಎಷ್ಟೋ ಪುಸ್ತಕಗಳು ಪ್ರಿಂಟಿಂಗಲ್ಲಿ, ಪ್ರಿಂಟಿಂಗ್ ಪ್ರೆಸ್ಗಳಲ್ಲಿ ಪ್ರಿಂಟಿಂಗ್ ಆಗ್ತದೆ. ಅದರಲ್ಲಿ ಕಡಲೆಪುರಿ ಅಂತ ಹೇಳ್ತೀನಿ ನಾನು. ಪ್ರಿಂಟ್ ಆಗಿರೋಂಥ ಪುಸ್ತಕದಲ್ಲಿ ಪೇಜ್ಗಳು ಜಾಸ್ತಿ ಆಗೋದಕ್ಕೆ, ನೂರು ಪೇಜ್ ಬುಕ್ ತಯಾರಾಗೋದಕ್ಕೆ ಅದರಲ್ಲಿರೋದು ಸ್ಟೋರಿ ಒಂದು ನಾಲ್ಕು ಐದು ಒರಿಜಿನಲ್ ಕೊಟ್ಟಿದ್ದರೆ, ಇನ್ನೊಂದು ನೂರು ಯಾವುದೋ ಸುಮ್ಮನೆ ಬೆರೆಸಿ ಜೋಡಿಸಿ ಬರೆದಿರ್ತಾರೆ. ಅದರಲ್ಲಿ ಒರಿಜಿನಲ್ ಇರೋಂಥದ್ದು ಯಾವುದು, ಸುಮ್ಮನೆ ಬರವಣಿಗೆ ಮಾಡ್ಕೊಂಡು ಹೋಗಿರೋದು ಯಾವುದು ಅಂತ ಗೊತ್ತಾಗಲ್ಲ. ಹುಡ್ಕಾಡಿ ತಡ್ಕಾಡಬೇಕು. ಹಳೆ ಕಾಲದ ಗ್ರಂಥಗಳಲ್ಲಿ ಹಸ್ತಪ್ರತಿಗಳಲ್ಲಿ ಏನಿದೆ ಏನಿದೆಯೋ ಕರೆಕ್ಟಾಗಿ ಅದೇನು ಬರೆದಿದ್ದಾರೋ ಅದು ನಡುತ್ತಿರ್ತದೆ. ಅದು ಹಸ್ತಪ್ರತಿಗಳ ಮಹಿಮೆ. ಹಸ್ತಪ್ರತಿಗಳ ಮಹಿಮೆ ಒರಿಜಿನಲ್ಲಾಗಿ ಅವ್ರ ಅನುಭವ ಬರೆದಿರ್ತದೆ, ಅವರ ಪೀಳಿಗೆಗೆ ಮುಂದಿನ ಪೀಳಿಗೆಗೆ ಆಗಲಿ ಅಂತ. ಅದ್ರ ಪ್ರಕಾರನೇ ಸತ್ಯ ಇರ್ತದೆ. ಅದರಲ್ಲಿ ಪ್ರತಿಯೊಂದು ಪೇಜಲ್ಲಿ ಪ್ರತಿಯೊಂದು ಅಕ್ಷರದಲ್ಲಿಯೂ ಸತ್ಯ ಇದೆ. ಆ ಸತ್ಯ ನಾನು ಮನಗಂಡಿದ್ದೀನಿ. ನಾನು ನೋಡಿ ಅನುಷ್ಠಾನ ಮಾಡಿ ಅನುಭವ ಪಟ್ಟು ಸಕ್ಸಸ್ಸು ಸಕ್ಸಸ್ಸು ಆ ಥರ ಇದ್ದಾವೆ. ಅಂದರೆ ಅದರಲ್ಲಿ ಬರೆದಿರ್ತಕ್ಕಂಥದ್ದು ಹಳೆಯ ಗ್ರಂಥಗಳಲ್ಲಿ ಹಳಗನ್ನಡ ಇದೆ, ಸುಮಾರು ಬೇರೆ ಬೇರೆ ಅರ್ಥವಾಗದೇ ಇರ್ತಕ್ಕಂಥ ಭಾಷೆಗಳಿದೆ. ಅದರಲ್ಲಿ ಗಿಡಮೂಲಿಕೆಗಳಷ್ಟೇ, ಕೆಲವಾರು ವಸ್ತುಗಳು ಅಷ್ಟೇ ಬೇರೆ ಹೆಸರುಗಳಲ್ಲಿ ಉಲ್ಲೇಖ ಆಗಿರೋದ್ರಿಂದ ಕೆಲವಾರು ಕಷ್ಟ ಆಗುತ್ತೆ, ಕೆಲವಾರು ಅರ್ಥ ಮಾಡ್ಕೊಂಡಿದ್ದೀವಿ ನಾವು, ಆಗ್ತದೆ. ಇದರಲ್ಲಿ ಪ್ರಿಂಟಿಂಗ್ ಪುಸ್ತಕಗಳಲ್ಲಿ ಇರೋಂಥದ್ದು ಸಾಧ್ಯ ಕಷ್ಟ.
ಅದನ್ನು ಸಾಧಿಸ್ಬೇಕಂದ್ರೂ ಕಷ್ಟ. ಹೀಗಾಗಿ ಕೆಲವೆಲ್ಲನೂ ವಿದ್ಯೆಗಳು ಒರಿಜಿನಲ್ ವಿದ್ಯೆಗಳು ಇದ್ದಾವೆ. ಸುಮಾರು ನನ್ನ ಹತ್ರ ಬಂದು ಸುಮಾರು ಜನ ನೋಡಿದ್ದಾರೆ. ನನ್ನ ಹತ್ರ ನೋಡಿ ಅದನ್ನು ಅನುಷ್ಠಾನ ಮಾಡಬೇಕು, ಪರೀಕ್ಷೆ ಮಾಡಬೇಕು ಅಂತ ಮಾಡಿದ್ದಾರೆ. ತಗೊಂಡೋಗಿ ಅವರು ಸಕ್ಸಸ್ ಹೇಳಿದ್ದಾರೆ, ಸಕ್ಸಸ್ ಆಗಿದೆ, ಕೆಲಸ ಕರೆಕ್ಟಾಗಿದೆ, ಪುಸ್ತಕಗಳಲ್ಲಿ ಯಾವುದು ಸುಳ್ಳು ಬರೆದಿಲ್ಲ, ಒರಿಜಿನಲ್ ಇದೆ ಅಂತ. ಆಗಿನ ಕಾಲದಲ್ಲಿ ಪೇಪರೇ ಕಷ್ಟ, ಇಂಕೆ ಕಷ್ಟ, ಇಂಕೆ ಇಲ್ಲ, ಅಲ್ಲಿ ಮಷಿನಲ್ಲಿ ಬರೆದಿರ್ತಕ್ಕಂಥದ್ದು. ಏನೋ ಮಷಿ ತಯಾರು ಮಾಡ್ಕೊಂಡು ಬರೆದಿದ್ದಾರೆ ಆಗಿನ ಕಾಲದ್ದು ಜನ್ರೇಷನ್ನಲ್ಲಿ. ಏನೋ ಅದ್ರಲ್ಲಿ ಬರೆದಿದ್ದಾರೋ ಗೊತ್ತಿಲ್ಲ, ಅಕ್ಷರಗಳದ್ದು ಇದೇ ಬಣ್ಣನೇ ಬೇರೆ. ಹಾಗೆ ಈಗ ಪ್ರಿಂಟಿಂಗ್ ಪುಸ್ತಕಗಳ ಕತೆ ಬಿಟ್ಟು ಹಾಕಿದ್ವಿ. ಹಸ್ತಪ್ರತಿಗಳಲ್ಲಿ ಏನಿದೆಯೋ ಅದು ರಹಸ್ಯ ಇದೆ, ಒರಿಜಿನಲ್ ಆಗಿ ಕೆಲಸಗಳು ನಡೀತಾ ಇದ್ದಾವೆ, ಮಾಡ್ತಾ ಇದ್ದೀವಿ ನಾವು. ನಮಗೆ ಎಷ್ಟೋ ತೃಪ್ತಿ ಆಗ್ತಾ ಇದೆ. ಕೆಲಸ ಮಾಡ್ಕೊಂಡವರು ಎಷ್ಟೋ ಜನ ನಮಗೆ ಫೋನ್ ಮಾಡ್ತಾರೆ, ಮತ್ತೆ ಇಲ್ಲಿ ಬರ್ತಾರೆ, thanks ಹೇಳ್ತಾರೆ, ನನಗೆ ಇಂಥ ತಕ್ಕೊಡ್ತೀವಿ ತಗೊಳ್ಳಿ ಅಂತ. ಅವರು ತೃಪ್ತಿ ಪಟ್ಟಿದ್ದು ತಕ್ಕೊಡ್ತಾರೆ ನನಗೆ. ನಮಗೇನು ಬೇಡ, ಸ್ವೀಟ್ ಬಾಕ್ಸ್ ಕೊಡಿ ಸಾಕು, ನಾವು ತಿಂತೀವಿ, ಇಲ್ಲಿ ನಮ್ಮ ಹತ್ರ ಬಂದಂಥ ಜನನೂ ತಿಂತಾರೆ ಅಂತ ಎಷ್ಟೋ ಜನಕ್ಕೆ ಸ್ವೀಟ್ ಬಾಕ್ಸ್ ಹೇಳ್ತೀನಿ. ಇನ್ನು ಬೇರೆ ನನಗೇನು ಬೇಡ ಅಂತ ಹೇಳ್ತೀನಿ. ಸ್ವೀಟ್ ಬಾಕ್ಸ್ ತಗೊಂಬಂದು ಕೊಟ್ಟಿರೋರು ಇದ್ದಾರೆ, ಫೋನ್ಗಳು ತಂದು ಕೊಟ್ಟಿರೋರು ಇದ್ದಾರೆ. ಸುಮಾರು ಈಗ ಹೇಳೋದು ಬೇಡ, ನೀವು ತಂದು ಕೊಡಲಿ ಅಂತ ನಮ್ಗೆ ಹೇಳ್ತೀರ ಅಂತಂದು ನೀವು ಅಂದ್ಕೊಳ್ಳೋದು ಬೇಡ, ಯಾರೇನು ತಂದು ಕೊಡೋದು ಬೇಡ, ನಿಮ್ಗೇನು ಬೇಕೋ ಕೇಳಿ ಅಂತಾರೆ. ಸ್ವೀಟ್ ಬಾಕ್ಸ್ ಕೇಳ್ತೀನಿ. ಒಂದು ಕಾಲದಲ್ಲಿ ನನಗೆ ಶುಗರ್ ಇತ್ತು, ಇವತ್ತು ಸಂಪೂರ್ಣ ಶುಗರ್ ಹೋಗಿದೆ. ಎರಡು ಸಾವಿರದ ಆರರಲ್ಲಿ ಶುಗರ್ ವಿಚಾರ ಬಂದಾಗ ನಾನು ಹೇಳ್ತೀನಿ ಅದನ್ನು. ಈಗ ಸ್ವೀಟ್ ಬಾಕ್ಸ್ಗಳು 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 ತಿಂತಾ ಇದ್ದೀವಿ ನಾವು. ಎಷ್ಟೋ ಜನ ತಂದು ಕೊಡ್ತಾ ಇದ್ದಾರೆ, ತೃಪ್ತಿ ಪಟ್ಟವರು. ಕೆಲಸ ಆಗಿದ್ದಕ್ಕೆ ಕೊಡ್ತಾ ಕೊಡ್ತಾರೆ, ಸಕ್ಸಸ್ ಆಗುತ್ತೆ. ಹೆಂಡತಿ ಗಂಡನ ಅನ್ಯೋನ್ಯತೆಯನ್ನು ಸಂಸಾರನ ದೂರ ಮಾಡ್ಕೊಳ್ಳದೆ ಅನ್ಯೋನ್ಯವಾಗಿ ಎಷ್ಟು ಕಾಲ ಬದುಕಿದ್ರೂ ನೆಮ್ಮದಿ ಇರಬೇಕು. ಸುಮ್ಮನೆ ವಯಸ್ಸು ವೃಧಾ ಹೋಗ್ತಾ ಇರ್ತದೆ. ನಾವೆಷ್ಟು ಜೀವನನ ನೆಮ್ಮದಿಯಿಂದ ಕಳೆದಿದ್ದೀವಿ ಅನ್ನೋದು ಮುಖ್ಯ ಜೀವನದಲ್ಲಿ. ನರಕ ಜೀವನ ಮಾಡಿಕೊಂಡ್ರೆ ಪ್ರತಿಯೊಂದು ಕ್ಷಣ ಹಿಂದೆ ಹೋಗಿದ್ದು ಕೋಟಿ ಕೊಟ್ಟರು ಮುಂದೆ ಬರೋದಿಲ್ಲ. ಆ ಪ್ರತಿಯೊಂದು ಕ್ಷಣವನ್ನು ಮನಸ್ಸು ಸಂತೋಷವಾಗಿ ಕಳೆಯೋದೇ ನಮ್ಮ ಜೀವನ. ಏನಿದ್ರೆ ಅದು ಊಟ ಮಾಡಬೇಕು. ಯಾವುದೋ ಕಿರಿಕಿರಿ ತಗೊಂಡು ಮನಸ್ತಾಪಗಳು ತಗೊಂಡು ಜೀವನನ ನರಕ ಮಾಡ್ಕೊಂಡು ಜೀವನ ಮಾಡೋದು ಅದೊಂದು ಜೀವನ ಅಲ್ಲ. ನೆಮ್ಮದಿಯಾಗಿ ಜೀವನ ಮಾಡಬೇಕು, ಇರೋದ್ರಲ್ಲಿ ತೃಪ್ತಿ ಪಡಬೇಕು. ಇಲ್ದಿದ್ದನ್ನು ಇಲ್ದಿದ್ದಕ್ಕೆ ನಾವು ಆಸೆ ಪಟ್ಕೊಂಡು ಮನಸ್ಸಿಗೆ ಬೇಜಾರು ಮಾಡ್ಕೊಂಡು ಇರೋದಕ್ಕಿಂತನೂ ನೆಮ್ಮದಿಯಾಗಿ ಆ ಥರ ಏನಾದರೂ ಅಕ್ರಮ ಸಂಬಂಧಗಳ ಅನುಮಾನ ಇದೆಯಾ, ಅಥವಾ ಗಂಡಂದ್ರೆ ಸರಿಯಾಗಿ ನೋಡ್ತಾ ಇಲ್ವಾ, ಅಥವಾ ಹೆಣ್ಣು ಮಕ್ಕಳು ತವ್ರ ಮನೆಯವ್ರ ಮಾತು ಕೇಳ್ತಿದ್ದಾರಾ, ಅಥವಾ ಇನ್ಯಾರ್ದೋ ಮಾತು ಕೇಳ್ತಿದ್ದಾರಾ, ಗಂಡನ ಕಡೆ ಗಮನ ಕೊಡ್ತಾ ಇಲ್ವಾ, ಇನ್ನೊಂದು ಮತ್ತೊಂದು ಸಮಸ್ಯೆಗಳಿದೆಯಾ, ಅನ್ಯೋನ್ಯವಾಗಿ ಜೀವನ ಮಾಡೋದಕ್ಕೆ ನನ್ನ ಕಡೆ ಸುಮಾರು ಅಸ್ತ್ರಗಳಿದ್ದಾವೆ. ಇಲ್ಲ ಅಂತ ಅಂದ್ಕೋಬೇಡಿ, ಒರಿಜಿನಲ್ ಅಸ್ತ್ರಗಳಿದ್ದಾವೆ. ಇವತ್ತು ಎಷ್ಟು ಜನಕ್ಕೆ ನಾನು ಮಾಡಿಕೊಟ್ಟಿದ್ದೀನಿ, ಎಷ್ಟು ಜನದ ನನ್ನ ಹತ್ರ ಫೋನ್ಗಳಲ್ಲಿ ರೆಕಾರ್ಡಿಂಗ್ ಇದ್ದಾವೆ, thanks ಹೇಳಿರೋದು, ಖುಷಿ ಪಟ್ಟಿರೋದು, ಆಶ್ಚರ್ಯ. ಅದನ್ನು ನಾನು ನಿಮ್ಮ ಮುಂದೆ ಇಟ್ಟರೆ ನಾಲ್ಕು ಗೋಡೆ ಮಧ್ಯದಲ್ಲಿ ನಡೆಯೋ ಸಂಸಾರನ ಬೀದಿಗೆ ಇಟ್ಟಂಗೆ ಆಗ್ತದೆ.
ಅವ್ರನ್ನ ತಗೊಂಬಂದು ಮೀಡಿಯಾ ಮುಂದೆ ಕೂರಿಸ್ಲಾ ನಾವು ಸಕ್ಸಸ್ ಆಗಿದ್ವಿ ಅಂತ? ಸಾಧ್ಯ ಇಲ್ಲ. ಇದು ನಾಲ್ಕು ಗೋಡೆ ಮಧ್ಯದಲ್ಲಿ ಹೋಗೋಂಥದ್ದು ಸಂಸಾರ. ರೆಕಾರ್ಡಿಂಗ್ಗಳಿದ್ದಾವೆ ನನ್ನ ಹತ್ರ. ವೈಯಕ್ತಿಕವಾಗಿ ಹತ್ರ ಬಂದು ಕೂತ್ಕೊಂಡ್ಲಿ, ಮಾಡ್ಸೋಕ್ಕಿಂತ ಮುಂಚೆ ಹೌದಾ ಇಲ್ವಾ ಮನ್ಗಂಡು ಕಂಡ್ಲಿ, ಎಷ್ಟು ಬೇಕೋ ನಾನು ಓಪನ್ ಮಾಡಿಕೊಡ್ತೀನಿ. ಎಲ್ಲೋ ಯಾವ್ಯಾವ ಕಡೆ ಹೊರ ನಾವೇನು ಹೇಳಿಟ್ಟಿದ್ದೀವ? ಇಡೀ ಕರ್ನಾಟಕ ಸುತ್ತಲೂ ಭಾಷೆಗಳು ಚೇಂಜು, ಯಾರನ್ನೂ ಕೊಂಡಿಟ್ಕೊಳ್ಳೋಕ್ಕಾಗಲ್ಲ, ಹೇಳ್ಸೋಕ್ಕಾಗಲ್ಲ. ಆ ಥರ ತಪ್ಪು ಗ್ರಹಿಕೆ ಮಾಡ್ಕೊಂಡವ್ರಿಗೆ ಅವ್ರಿಗೆ ನೆಮ್ಮದಿ, ನಂಬಿಕೆ, ನಿಯತ್ತು ಅನ್ನೋದಿರಲ್ಲ. ನಂಬಿಕೆ ಅನ್ನೋದು ಎಲ್ಲಿರ್ತೈತೆ ಅವ್ರಿಗೆ? ನಿರಾಳ ಇರ್ತೈತೆ, ನೆಮ್ಮದಿ ಇರ್ತೈತೆ. ನಂಬಿಕೆ ಬಿಟ್ಟಂಥ ವ್ಯಕ್ತಿಗೆ ಯಾವುದೂ ಇರಲ್ಲ ಅವ್ರ ಹತ್ರ. ಮೊದಲು ನಮ್ಮ ಹಿಂದೂ ಧರ್ಮ ನಂಬಿಕೆ ಅನ್ನೋದು ಇಡ್ ಇಡಬೇಕು. ನಾವು ಯಾವುದೇ ತಿನ್ನೋ ಊಟ ಕೂಡ ನಂಬಿಕೆಯಿಂದ ತಿಂದರೆ ತಿಂದ್ರೇ ಜೀರ್ಣ ಆಗುತ್ತೆ. ಅಪನಂಬಿಕೆಯಿಂದ ತಿಂದರೆ ಜೀರ್ಣನೇ ಆಗಲ್ಲ, ಹೊಟ್ಟೆ ತೊಳಸಿ ವಾಮಿಟ್ ಆಗುತ್ತೆ. ನಂಬಿಕೆ ಮೇಲೆ ನಡೀತಿದೆ ಹಿಂದೂ ಧರ್ಮ. ಆ ನಂಬಿಕೆನ ಯಾರನ್ನು ಖುಷಿ ಮಾಡ್ಕೋಬಾರ್ದು, ಆ ನಂಬಿಕೆಗೆ ತಪ್ಪು ಆಗಬಾರ್ದು. ಆ ನಂಬಿಕೆ ನಂಬಿಕೆ ಮೇಲೇ ನಡಿಬೇಕು. ನಂಬಿಕೆಯಿಂದನೇ ಹೇಳ್ತಾ ಇದ್ದೀನಿ, ಗಂಡ ಹೆಂಡತಿ ಮಧ್ಯದಲ್ಲಿ ತುಂಬ ದೂರ ಆಗಿದ್ದರೆ ಕಷ್ಟ ಆಗತ್ತೆ. ಈಗಲೇ ಹೇಳ್ತೀನಿ, ನನ್ನ ಹೆಂಡ್ತಿ ತವ್ರ ಮನೆಗೆ ಹೋಗಿ ನಾಲ್ಕು ವರ್ಷ ಆಯಿತು, ಐದು ವರ್ಷ ಆಯಿತು, ಮಧ್ಯದಲ್ಲಿ ಡಿಸ್ಟೆನ್ಸ್ ಬಂದು ಏನೇನೋ ಅಲ್ಕೋಲಲ್ಲಿ ಆಗಿರ್ತದೆ ಅವರಿಬ್ಬರ ಮನಸ್ಸು ಮಧ್ಯದಲ್ಲಿ. ನಾವು ಕೊಟ್ಟಂಥ ವಸ್ತುಗಳನ್ನ ತಗೊಂಡೋಗಿ ಅವ್ರ ಮನೇಲಿ ಸೇರಿಸ್ತೀರಾ ಅಥವಾ ಮನೆ ಸರೌಂಡಿಂಗಲ್ಲಿ ಸೇರಿಸ್ತೀರಾ, ಕಷ್ಟ ಆಗತ್ತೆ ಅಂತಾರೆ. ಅಂಥವ್ರಿಗೆ ನಾವೇನು ಮಾಡೋಕ್ಕಾಗೋದಿಲ್ಲ. ನಾವೇನಾದರೂ ಮಾಡಿಕೊಟ್ಟಿದ್ದನ್ನ ಹಿಂಗೆ ಮಾಡಿ ಅಂದರೆ ಮಾಡಬೇಕು ಅವರು. ನಾವೆಲ್ಲೇ ಕುತ್ಕೊತೀವಿ, ನಮ್ಮ ಮಿಸ್ಸಸ್ ಓಡೋಡಿ ಬಂದ್ಬಿಡ್ಬೇಕು ನನ್ನ ಹತ್ರ ಅಂದರೆ ಆಗಲ್ಲ. ನಾನು ಕೊಟ್ಟಂಥ ವಸ್ತುಗಳನ್ನ ನಾನು ಹೇಳ್ದಂಥ ರೀತಿಯಲ್ಲಿ ಬಳಸ್ಬೇಕು ನೀವು. ಕಷ್ಟ ಏನೂ ಇಲ್ಲ. ಸಲೀಸಾಗಿ ಎಷ್ಟೋ ಜನ ಬಳಸಿ ಸಕ್ಸಸ್ ಮಾಡ್ಕೊಂಡಿದ್ದಾರೆ. ಕೆಲವರು ಅಯ್ಯೋ ಅವ್ರ ಮನೆ ಹತ್ರನೇ ಹೋಗಲ್ಲ, ಹೊಡಿಯಕ್ಕೆ ಬರ್ತಾರೆ ನಮ್ಮನ್ನು, ಹೊಡಿಯೋಂಥದ್ದೇನೋ ಮಾಡ್ಕೊಂಡಿದ್ದೀರ ಹೊಡಿಯಕ್ಕೆ ಬರ್ತಾರೆ. ಹೋಗಲೇಬೇಡಿ. ಅಕಸ್ಮಾತ್ ನಾವು ಕೊಟ್ಟಂಥ ವಸ್ತುಗಳನ್ನ ಅವ್ರ ಮನೆ ಹತ್ರ ತಲುಪಿಸೋದಕ್ಕೆ ಬೇರೆ ಮಾರ್ಗಗಳಿದ್ದಾವೆ, ಐಡಿಯಾ ಕೊಡ್ತೀವಿ, ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತ. ಏನು ಕಳ್ತನ ಕಳಿಸ್ತೀವಾ? ಏನೂ ಇಲ್ಲ. ನಿಮ್ಮ ಹೆಂಡ್ತಿ ತವ್ರ ಮನೆಯಲ್ಲ ಕೂತ್ಕೊಂಡಿರ್ತಾರೆ ಅಥವಾ ಎಲ್ಲೇ ಬೇರೆ ಕಡೆ ಇದ್ದು ಇದ್ಬಿಟ್ಟಿರ್ತಾರೆ, ಹೆಂಡ್ತಿ ಮಕ್ಕಳು ಗಂಡನ ದೂರ ಮಾಡ್ಕೊಂಡು. ಅವನು ಒಂದು ಗೂಡ್ಸೋದಕ್ಕೆ ನಾವೇನೋ ಹೇಳ್ತೀವಿ, ಅದನ್ನು ಮಾಡ್ಕೊಳ್ಳಿ, ಒಂದಾಗತ್ತೆ. ಅಲ್ಲೋಗು ಇಲ್ಲೋಗು ಹಂಗೇನಿಲ್ಲ, ಅಡ್ಡ ದುಡ್ಡು ಏನಿಲ್ಲ, ಸೀದಾ ಸೀದಾ ಹೆಂಡ್ತಿ ಗಂಡ ಒಂದು ಮಾಡೋದಕ್ಕೆ ನಾ ಏನಾದರೂ ಮಾಡ್ತೀನಿ, ನನ್ನ ಇಷ್ಟ ಅದು. ಹೆಂಡ್ತಿ ಗಂಡ ಒಂದಾಗಬೇಕು. ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡುವಂಥ ಏನು ಕೇಳಿದ್ರೆ ದೊಡ್ಡವರು ಸಾಧ್ಯ ಅಲ್ಲಿ ಇಲ್ಲಿ ಸುಳ್ಳು ಅಂತಂದು ಬರೋದೇ ಇಲ್ಲ, ಸುಳ್ಳು ಅನ್ನೋ ಮಾತೇ ಇಲ್ಲ. ಅನ್ಯೋನ್ಯವಾಗಿ ಮಾಡೋದಕ್ಕೆ ತಂತ್ರವಿದ್ಯೆಗಳಿದ್ದಾವೆ, ಬಳಸ್ತೀನಿ. ವಿದ್ಯೆ ಶಕ್ತಿ ಇದೆ ನನಗೆ. ಯಾವ ಶಕ್ತಿ ಅಂದರೆ ನನ್ನ ಬೆನ್ನಲ್ಲಿ ಚೌಡೇಶ್ವರಿ ಮಾ ಮಾತೆದೊಂದು ಕೃಪೆ ಇದೆ. ತಂತ್ರವಿದ್ಯೆಗಳು, ಮಂತ್ರವಿದ್ಯೆಗಳು, ಯಂತ್ರವಿದ್ಯೆಗಳು, ಭೂತವೈದ್ಯದಲ್ಲಿ ಮೂರು ಭಾಗನೂ ಗೊತ್ತಿದೆ ನನಗೆ.
ಆ ಶಕ್ತಿನೇ ನನಗೆ ಮಾಡಿ ತೋರಿಸ್ತೀನಿ, ಸಕ್ಸಸ್ ಮಾಡಿಕೊಡ್ತೀನಿ. ಹೆಂಡ್ತಿ ಗಂಡನ ಮಧ್ಯದಲ್ಲಿ ಬಿರುಕು ಹತ್ತಿರ ಡಿಸ್ಟೆನ್ಸ್ ಇದ್ದಾಗಲೇ ನೋಡ್ಕೊಂಡು ಸಮ ಸಮಾಧಾನ ಪಟ್ಕೊಂಡು ಅದನ್ನು ಒಂದು ಮಾಡ್ಕೊಳ್ಳೋದಕ್ಕೆ ನೋಡಿ. ದೂರ ಹೋಯಿತು ಅಂದರೆ ಕಷ್ಟ ಆಗತ್ತೆ ಅಂತ ಹೇಳ್ತೀನಿ. ದೂರ ಹೋಗೋಕೆ ಬಿಡಬೇಡಿ. ಮನಸ್ತಾಪಗಳನ್ನು ದೂರ ಮಾಡ್ಕೊಂಡು ಹತ್ತಿರದಲ್ಲಿ ಆದಷ್ಟು ಅನ್ಯೋನ್ಯವನ್ನು ಹೇಳ್ಕೊಳ್ಳೋದಕ್ಕೆ ತವ್ರ ಮನೆಗೆ ಹೋಗಿದ್ದರೆ ತುಂಬ ದಿವಸ ಬಿಡೋಕ್ಕೆ ಹೋಗಬೇಡಿ. ಈಗ ನಾನು ಇದೇ ಥರದ್ದೇ ಒಂದು ಎಪಿಸೋಡ್ ಕೊಟ್ಟಿದ್ದೆ ಹೆಂಡ್ತಿ ಗಂಡದು, ಎಷ್ಟು ಜನಕ್ಕೆ ಸಕ್ಸಸ್ ಮಾಡಿಕೊಟ್ಟಿದ್ದೀವೋ ಇನ್ನಷ್ಟು ಇನ್ನಷ್ಟು ಜನಗಳಿಗೆ ಹೋಗಲಿ. ಯಾಕಂದರೆ ನಲ್ವತ್ತು ಪರ್ಸೆಂಟ್ ಇದ್ದಾರೆ ಹೆಂಡ್ತಿ ಗಂಡ ದೂರ ಆಗಿರೋರು, ನಲ್ವತ್ತು ಪರ್ಸೆಂಟ್ ಜನ ಇದ್ದಾರೆ. ಗೊತ್ತಾಗಲಿ ಜನಕ್ಕೆಲ್ಲ, ಗೊತ್ತಾಗಲಿ. ನಮ್ಮ swadesh media ಕಡೆಯಿಂದ ಎಲ್ಲಕ್ಕೂ ಜನಕ್ಕೆ ಗೊತ್ತಾಗಿ ಎಲ್ಲ ಸಂಸಾರಗಳು ನೆಮ್ಮದಿಯಾಗಿರಲಿ ಅನ್ನೋದೇ ನನ್ನ ಕೋರಿಕೆ ಆಗ್ತದೆ. ಒಂದಷ್ಟು ಜನ ಗೊತ್ತೇ ಇಲ್ಲ ವಿಚಾರ. Swadesh Media ನ ನೋಡದೇ ಇರೋರು ಎಷ್ಟೋ ಜನ ಇದ್ದಾರೆ, ಅವ್ರ ವಿಚಾರ ಗೊತ್ತಿಲ್ಲ. Swadesh Media ನ ನೋಡ್ತಕ್ಕಂಥವ್ರು ಈ ವಿಚಾರವನ್ನು ಶೇರ್ ಮಾಡಿ, ವಿಚಾರ ತಿಳಿಸಿ, ಫ್ರೆಂಡ್ ಸರ್ಕಲ್ಗೆ ಗೊತ್ತಿಲ್ಲದೆ ಇರೋರಿಗೆ ತಿಳಿಸಿ, ಈ ಥರ ಇದೆ Swadesh Media ನಲ್ಲಿ ಒಳ್ಳೆ ಒಳ್ಳೆ ಎಪಿಸೋಡ್ಗಳು ಕೊಡ್ತಾ ಇದ್ದಾರೆ ಅಂತಂದು ತಿಳಿಸಿ, ಅರಳಿಸಿ. Swadesh Media ದಲ್ಲಿ ನಮ್ಮದಲ್ಲ, ನಿಮ್ಮದು. Swadesh Media ನಮ್ಮ ಎಲ್ಲ ಸ್ವಂತ ಇಂಡಿಯನ್ಸ್ದು, ಇಂಡಿಯನ್ಸ್ಗೆ ಸಂಬಂಧಪಟ್ಟಿದ್ದೇ. ನಮ್ಮ ಸ್ವದೇಶಿ ವಿಚಾರಗಳು ಏನಿದೆಯೋ ಅದನ್ನು ಬೆಳಕಿಗೆ ತರ್ತಾ ಇದ್ದಾರೆ. ಏನು ಗುಪ್ತ ವಿಚಾರಗಳು, ಗುಪ್ತ ವಿದ್ಯೆಗಳು, ಮನುಷ್ಯನಿಗೆ ಕಲ್ಯಾಣಕಾರಿ ಕಾರ್ಯಗಳು ಏನಿದಾವೋ ಅದನ್ನು ಈಚೆ ತಂದು ತೋರಿಸ್ತಿದ್ದಾರೆ. ಅರಳಿಸಿ ಇದನ್ನು, ಎಲ್ಲರಿಗೂ ಗೊತ್ತಾಗಲಿ. ಇದರಲ್ಲಿ ಯಾವುದೇ ತಪ್ಪು ಅಂತ ಇಲ್ಲ. ಗೊತ್ತಿಲ್ಲದೆ ಇರೋದು ಬೆಳಕು ಬೆಳಕಿಗೆ ಬರ್ತಿದೆ. ಅರಳಿಸಿ ಇನ್ನಷ್ಟು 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 swadesh media ನೋಡೋರಾಗಲಿ, ಈ ವಿಚಾರ ಇನ್ನಷ್ಟು ಇನ್ನಷ್ಟು ಜನಕ್ಕೆ ವಿಚಾರ ಗೊತ್ತಾಗೋದಾಗಲಿ. ಯಾಕೆ ಸಂಸಾರ ಕೆಡಿಸ್ಕೊಂಡು ಯಾರಿಗೂ ಗೊತ್ತಿಲ್ಲದೇ ನರಕ ಅನುಭವಿಸ್ತಾ ಇರ್ತಾರೆ. ಗೊತ್ತಾಗಿ ಅವ್ರ ಸಂಸಾರ ಒಳ್ಳೇದಾದರೆ ಒಳ್ಳೇದಲ್ವ, ತಿಳಿಸಿದವ್ರಿಗೆ ಪುಣ್ಯ ಅಲ್ವಾ, ಮಾಡಿಕೊಡ್ತೀವಿ. ಇದರಲ್ಲಿ ಯಾವುದೂ ಸುಳ್ಳು ಅಂತ ಬರೋದೇ ಇಲ್ಲ. ಸಾಧಿಸಿದ್ರೆ ಕರೆಕ್ಟಾಗಿ ಸಾರ್ಥಕ ಉಂಟು. ಸಾಧಿಸೋರು ಬನ್ನಿ, ನಾವು ಕೊಟ್ಟಿದ್ದ ವಸ್ತು ನಿಂಗೆ ಮಾಡಿ ಅಂತಂದು ಹೇಳಿದ್ರೆ ಮಾಡ್ತೀವಿ. ಹಿಂಗೆ ಮಾಡಬೇಕು ಅಂತ ನಾನು ಓಪನ್ ಆಗಿ ಇಲ್ಲಿ ಹೇಳಲ್ಲ. ನನ್ನ ಹತ್ರ ಬಂದು ಕೂತ್ಕೊಳ್ಳಿ, ಸಕ್ಸಸ್ ಮಾಡಿಕೊಡ್ತೀನಿ. ಡಿಸ್ಟೆನ್ಸ್ ಮಾತ್ರ ಮಾಡೋಕ್ಕೆ ಹೋಗಬೇಡಿ, ತುಂಬ ಲಾಂಗ್ ಟೈಮ್ ಬಿಡೋಕ್ಕೆ ಹೋಗಬೇಡಿ. ಹೆಣ್ಣು ಮಕ್ಕಳ ಮನಸ್ಸು ಗಾಳಿಗೆ ಬಿದ್ದಿದ್ದು ಎಲೆ ಥರ ಇದೆ, ಅರ್ಥ ಮಾಡ್ಕೋಬೇಕು. ತುಂಬ ದಿನ ಹೆಣ್ಣು ಮಕ್ಕಳನ್ನ ತವ್ರು ಕಳಿಸ್ತಿರೋ, ಇನ್ನೊಂದು ಕಡೆ ಕಳಿಸ್ತಿರೋ, ತುಂಬ ದಿವಸ ಬಿಡಬಾರ್ದು. ಅದು ಯಾಕೆ ಅಂತ ನಿಮಗೆ ಅರ್ಥ ಆಗಬೇಕು. ಅರ್ಥ ಮಾಡ್ಕೊಳ್ಳೋಂಥ ಶಕ್ತಿ ನಿಮಗಿದ್ರೆ ಅರ್ಥ ಮಾಡ್ಕೊಳ್ಳಿ. ಎಲೆ ಥರ ಗಾಳಿಗೆ ಬಿದ್ದಿದೆ ಎಳೆ, ಹೆಂಗಾದರೂ ಅಳ್ಳಾಡ್ತದೆ ಅದು. ಅದು ತುಂಬ ಸೂಕ್ಷ್ಮವಾದ ಹೆಣ್ಣು ಮನಸ್ಸು. ಅದನ್ನು ತುಂಬ ದೂರದಲ್ಲಿ ಬಿಡೋಕ್ಕೆ ಹೋಗಬೇಡಿ, ಹತ್ತಿರದಲ್ಲಿ ಇದ್ಕೋಬೇಕು, ಹತ್ತಿರದಲ್ಲಿ ಸರಿ ಮಾಡ್ಕೋಬೇಕು. ಅವರಾಗಿ ಅವರು ಸರಿ ಹೋಗಲಿಲ್ಲ ಅಂದರೆ ಸರಿ ಮಾಡ್ಕೊಳ್ಳೋದಕ್ಕೆ ತಂತ್ರವಿದ್ಯೆಗಳಿದ್ದಾವೆ ಅಂತಂದು ಹೇಳ್ತಾ, ಸಂಸಾರಗಳು ಚೆನ್ನಾಗಿರಲಿ. ನಮ್ಮ ಕಡೆಯಿಂದ ನಿಮಗೆ ಅನುಕೂಲ ಆಗುತ್ತೆ ಅನ್ನೋ ಥರ ಇದ್ದರೆ ಬಂದು ಬನ್ನಿರಿ, ಅನುಕೂಲ ಮಾಡಿಕೊಡೋಣ. ಈ ವಿದ್ಯೆಗಳನ್ನೆಲ್ಲ ನೀವೇ ಮಾಡ್ಕೊಳ್ಳಿ ನೀವೇ ಮಾಡ್ಕೊಳ್ಳಿ ಅಂದರೆ ಕಷ್ಟ ಆಗುತ್ತೆ, ನೀವು ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತಂದು ಹೇಳ್ತಾ ನಮ್ಮ ಕಡೆಯಿಂದ ಸಹಾಯ ಪಡ್ಕೋಬೋದು. ಅಥವಾ ಒಳ್ಳೆ ಆಕರ್ಷಣೆ ವಿದ್ಯೆಗಳು ಗೊತ್ತಿರೋರ ಹತ್ರ ಮಾಡಿಸಿ, ಸಕ್ಸಸ್ ಆಗುತ್ತೆ. ವಿದ್ಯೆಗಳಿದ್ದಾವೆ ಇದು. ಇಲ್ಲ ಅನ್ನೋರು ಬಂದು ಕುತ್ಕೊಳ್ಳಿ, ಓಪನ್ ಮಾಡ್ತೀನಿ ಪುಸ್ತಕಗಳು, ಅದ್ರ ಮೆಟೀರಿಯಲ್ ನಿಮಗೆ ತಿಳಿಸ್ತೀನಿ ವೈಯಕ್ತಿಕವಾಗಿ. ಮೀಡಿಯಾ ಮುಂದೆ ತಿಳಿಸೋಕ್ಕಾಗೋದಿಲ್ಲ, ವೈಯಕ್ತಿಕವಾಗಿ ಬಂದು ಕುತ್ಕೊಳ್ಳಿ. ಸಾವಿರಾರು ವರ್ಷಗಳ ಹಿಂದೆದ್ದು ಗ್ರಂಥಗಳಲ್ಲಿ ಇರ್ತಕ್ಕಂಥದ್ದು ನಾನು ಮಾಡಿ ಸಕ್ಸಸ್ ಕಂಡಿರೋಂಥದ್ದು ವಿಚಾರಗಳು ನಾನು ನಿಮಗೆ ತೋರಿಸ್ಕೊಡ್ತೀನಿ. ನಾನು ಓದ್ತೀನಿ, ಆ ವಿಚಾರನ ಬರ್ಕೊಳ್ಳಿ, ಆ ಮೆಟೀರಿಯಲ್ಗಳು ನೀವು ಕಲೆಕ್ಟ್ ಮಾಡಿ, ನಾನು ಹೇಳಿದ ರೀತಿಯಲ್ಲಿ ನೀವು ಮಾಡಿ. ಸಕ್ಸಸ್ ಆಗಲಿಲ್ಲ ಅಂದರೆ ನಾನಿದ್ದೀನಿ, ಮಾಡಿ ನೋಡಿ, ನೀವೇ ಮಾಡಿ ನೋಡಿ, ಸಕ್ಸಸ್ ಆಗುತ್ತೆ. ಯಾಕಂದರೆ ನಾನು ಮಾಡ್ಕೊಂಡು ನೋಡಿದ್ದೀನಿ ಸಕ್ಸಸ್ಸು, ಎಷ್ಟೋ ಜನ ಸಕ್ಸಸ್ ಆಗಿದೆ. ಆಗಲ್ಲ ಅನ್ನೋರು ಬನ್ನಿ, ತೋರಿಸ್ಕೊಡ್ತೀನಿ, ಆಗುತ್ತೆ ಅಂತ. ನೀವು ಮಾಡಿದ್ರೂ ನಿಮ್ಗೆ ಗೊತ್ತಾಗುತ್ತೆ ಅವಾಗ ವಿದ್ಯೆ ಇದೆ, ಒರಿಜಿನಲ್ಲಾಗಿ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಂತ ಅನ್ನೋದನ್ನ ತಿಳಿಸ್ತಾ ಈ ಎಪಿಸೋಡನ್ನು ನಿಮಗೆ ಮುಗಿಸ್ಕೊಡ್ತಾ ಇದ್ದೀನಿ.